ಈಡೇರಿತು ಚಿನ್ನದ ಗಣಿ ಕಾರ್ಮಿಕರ 23 ವರ್ಷಗಳ ಕನಸು. ಕಾರ್ಮಿಕರಿಗೆ ಕೊನೆಗೂ ಸಿಕ್ಕಿತು ಮನೆಗಳ hakkupatra. ಕಾರ್ಮಿಕರಿಗೆ hakkupatra ವಿತರಿಸಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಅಂದ ಹಾಗೆ ಈ ದೃಶ್ಯಗಳು ಕಂಡು ಬಂದಿದ್ದು ಚಿನ್ನದ ನಾಡು kgfನಲ್ಲಿ. kgf ಚಿನ್ನದ ಗಣಿಗೆ ಬೀಗ ಹಾಕಿ 23 ವರ್ಷಗಳು ಕಳೆದಿದ್ದು, ಕೆಲಸ ಕಳೆದುಕೊಂಡ ಗಣಿ ಕಾರ್ಮಿಕರು ಹತ್ತಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಆದರೆ ಕಾರ್ಮಿಕರ ಸಂಘಟನೆಗಳ ಸತತ ಪ್ರಯತ್ನಗಳ ಫಲವಾಗಿ ಮಹತ್ವದ ಬೇಡಿಕೆಯೊಂದು ಈಡೇರಿದ್ದು, ಎಸ್ಟಿಬಿಪಿ ಕಾರ್ಮಿಕರಿಗೆ ತಾವು ವಾಸವಿರುವ ಮನೆಗಳಿಗೆ hakkupatra ವಿತರಣೆ ಮಾಡಲಾಯಿತು. ಹೌದು, ಚಿನ್ನದ ಗಣಿಯ ಕಾರ್ಮಿಕರ ಬಹುದಿನಗಳ ಬೇಡಿಕೆ ಈಡೇರಿದ್ದು, ಕೇಂದ್ರ ಗಣಿ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರು ಸುಮಾರು 2000 ಎಸ್ಟಿಬಿಪಿ ಕಾರ್ಮಿಕರಿಗೆ ಹಕ್ಕುಪತ್ರಗಳನ್ನು ವಿತರಿಸಿದರು. 2006ರಲ್ಲಿಯೇ ಕಾರ್ಮಿಕರಿಗೆ hakkupatra ವಿತರಣೆಗೆ ಕೋರ್ಟ್ನಲ್ಲಿ ಆದೇಶವಾಗಿದ್ರು. ವಿವಿಧ ಕಾರಣಗಳಿಂದ ಇದು ನೆನೆಗುದಿಗೆ ಬಿದ್ದಿತ್ತು. ಆದರೆ ಕೇಂದ್ರದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಸಚಿವರಾದ ನಂತರ hakkupatra ವಿತರಣೆಗೆ ಇದ್ದ ಕಾನೂನು ತೊಡಕುಗಳನ್ನು ನಿವಾರಿಸಿದ್ದು, ಕಾರ್ಮಿಕರ ಪರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡುತ್ತಿದೆ ಎಂದರು.
ನೀವು ತಗೊಂಡ್ರಿ ಅಂತಂದರೆ ಭಾಳಷ್ಟು ವಿಷಯಗಳು ಬರ್ತಾವೆ. 10 ವರ್ಷ ಅದಕ್ಕಿಂತ ಮೊದಲು 8 ವರ್ಷ ತೀರ್ಮಾನ ಆದದ್ದು 2006ರಲ್ಲಿ. ತೀರ್ಮಾನ ಆದ ತಕ್ಷಣ ಎಲ್ಲವನ್ನೂ ಸುಸೂತ್ರವಾಗಿ ಕಂದಾಯ ಇಲಾಖೆಯಲ್ಲಿ ಟ್ರಾನ್ಸ್ಫರ್ ಮಾಡಿ ಆಕ್ಷನ್ ಮಾಡಿ ತಕ್ಷಣ ಡಿಸಿಷನ್ ತೆಗೆದುಕೊಂಡು ಬಿಟ್ಟಿದ್ರೆ ಆವಾಗ ಇಷ್ಟು ಸಮಸ್ಯೆ ಬರ್ತಿರಲಿಲ್ಲ ಅನ್ನುವಂಥದ್ದು ಆರ್ಗ್ಯುಮೆಂಟು ಮಾಡೋರಿದ್ದಾರೆ. ಹೀಗಾಗಿ ನಾ ಆ ಆರ್ಗ್ಯುಮೆಂಟ್ನಾಗೆಲ್ಲ ಹೋಗೋಕೆ ಬಯಸೋದಿಲ್ಲ. ಯಾಕಂದರೆ ನನಗೆ ಬೇಸಿಕ್ಕಾಗಿ ನನಗೆ ಬೇಕಾಗಿರುವಂಥದ್ದು ಒನ್ಸ್ ಫಾರ್ ಆಲ್ ಈ ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಬಡವರಿಗೆ ಅವರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಬೇಕು ಅನ್ನುವಂಥದ್ದು.
ಇನ್ನು hakkupatra ವಿತರಣೆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಜೊತೆ kolar ಸಂಸದ ಮುನಿಸ್ವಾಮಿ, ಸ್ಥಳೀಯ ಶಾಸಕಿ ರೂಪಕಲಾ ಸೇರಿದಂತೆ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಂತ ಹೇಳ್ತಾ, ಮೈನ್ಸ್ನ ಬಹಳ ಜನ ಅಧಿಕಾರಿಗಳನ್ನ ನಾವು ಭೇಟಿ ಆಗ್ತಾ ಇದ್ವಿ.
hakkupatra ವಿತರಣೆ ನಂತರ ಮಾತನಾಡಿದ ಶಾಸಕಿ ರೂಪಕಲಾ ಅವರು, ಹಳೆಯ ಗಣಿ ಪ್ರದೇಶದಲ್ಲಿ ಕಾರ್ಮಿಕರಿಗೆ ಪರ್ಯಾಯ ಉದ್ಯೋಗ ಅವಕಾಶ ಕಲ್ಪಿಸಲು ಈ ನಿಟ್ಟಿನಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸುವಂತೆ ಆಗ್ರಹಿಸಿದರು.
ಅದರಲ್ಲೂ ಈ ಮೇಡಮ್ ಒಬ್ಬರು ಬಹಳ ಸತಿ MD ಅವ್ರನ್ನ ನಾವು ಮಾತಾಡಿದ್ವಿ. ಒಂದ್ಸತಿ ನೇರವಾಗಿ ನನಗೆ
ಕೆಲಸ ಮಾಡಿದ್ರಿ.
ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಸಂಸದ ಮುನಿಸ್ವಾಮಿ, 60 ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಇತ್ತು, ಆಗ ಏನು ಮಾಡಿಲ್ಲ ಅಂತ ಶಾಸಕಿಗೆ ತಿರುಗೇಟು ನೀಡಿದರು.
ನಮ್ಮಲ್ಲಿ 2800 ಜನಕ್ಕೆ ನಾವು ಇವತ್ತೇನು hakkupatra ಕೊಡ್ತಾ ಇದ್ರಿ. ನಮ್ kolar kgf ಚಿನ್ನದ 60 ವರ್ಷ ಈ ದೇಶ ನಾಳಿರ್ತಕ್ಕಂಥವ್ರು ಯಾರು? ಕರ್ನಾಟಕದ ರಾಜ್ಯದಲ್ಲಿ ಸರ್ಕಾರ ಯಾರ್ದಿತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಇನ್ನೂ ಬೇಕಾದಷ್ಟು ಕೆಲಸ ಮಾಡಬೇಕು. MLA madam second time ಅಲ್ಲೂ MLA ಆಗಿದ್ರೆ ಅವರು ಬೇಕಾದಷ್ಟು ಕೆಲಸ ಮಾಡಬೇಕು. ಸಚಿವರು ಅಲ್ಲಿಂದ ಇಲ್ಲಿ ಬಂದು hakkupatra ಕೊಡಂತ ಸಂದರ್ಭದಲ್ಲಿ ನಾವು ಖುಷಿ ಪಟ್ಟು ಅವ್ರಿಗೆ, ಸರ್ ಒಳ್ಳೆ ಕೆಲಸ ಮಾಡಿದ್ರಿ, ನಮ್ಮಲ್ಲಿ 2800 ಜನಕ್ಕೆ ನಾವು ಇವತ್ತೇನು ಹಕ್ಕುಪತ್ರಗಳು ಕೊಡ್ತಾ ಇದ್ರಿ, ನಮ್ kolar kgf ಚಿನ್ನದ ಗಡಿ ಜನತೆ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತೀರಿ. ಇನ್ನು ಉಳಿದಿರ್ತಕ್ಕಂತ ಏನು ನಮ್ಮ ಮೈನಿಂಗ್ ಏರಿಯಾಗಳಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅವ್ರಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಅವ್ರಿಗೂ hakkupatra ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡ್ರೆ ಅದು ನನಗೂ ಸಂತೋಷ ಆಗ್ತಾ ಇತ್ತು. ನಾವು ಮೊದ್ಲಿಂದನೂ ನಮ್ಮ ಮಂತ್ರಿಗಳನ್ನ ನಾವು ಮನವಿ ಮಾಡ್ಕೊಂಡಿದ್ದೀರಿ. ಮಂತ್ರಿಗಳು.
ಒಟ್ಟಾರೆ ಚಿನ್ನದ ಗಣಿಗೆ ಬೀಗ ಹಾಕಿ 23 ವರ್ಷಗಳು ತುಂಬಿದ್ದು, ಈ ವೇಳೆ ಚಿನ್ನದ ಗಣಿ ಕಾರ್ಮಿಕರ ಮೊದಲ ಬೇಡಿಕೆ ಈಡೇರಿದೆ. ಇದೇ ವೇಳೆ ಕಾರ್ಮಿಕರು ನಮ್ಮ ಬಾಕಿ ಬೇಡಿಕೆಗಳನ್ನು ಸಹ ಶೀಘ್ರದಲ್ಲಿಯೇ ಬಗೆಹರಿಸುವಂತೆ ಒತ್ತಾಯಿಸಿದ್ದು, ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಲಾಗಿದೆ.